ಮಾನವರಿಗೆ ಈಗ ಈ ಒಂದು ಕಲಿಯುಗದಲ್ಲಿ ಬೇಕಾಗಿರ್ತಕ್ಕಂತಹದ್ದು, ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹದ್ದು ಭಕ್ತಿ ಕಣಪ್ಪ. ಈ ಭಕ್ತಿಗಿಂತಲೂ ಮಿಗಿಲಾಗಿರ್ತಕ್ಕಂತಹದ್ದು ಏನೂ ಇಲ್ಲ. ಯಾಕೆ ಅಂತಂದ್ರೆ ತ್ರೇತಾಯುಗದಲ್ಲಿ, ಕೃತಯುಗದಲ್ಲಿ, ದ್ವಾಪರ ಯುಗದಲ್ಲಿ ಬಹಳಷ್ಟು ಕಷ್ಟ ಪಡಬೇಕಾಗಿತ್ತು. ಮುಕ್ತನಾಗಬೇಕಾದ್ರೆ, ಜೀವನ ಮುಕ್ತನಾಗಬೇಕಾದ್ರೆ ಬಹಳಷ್ಟು ಕಷ್ಟ ಪಡಬೇಕಾಗಿತ್ತು. ಯಾಗ ಯಜ್ಞಗಳನ್ನು ಮಾಡಬೇಕಾಗಿತ್ತು, ಅರ್ಚನೆಯನ್ನ ಮಾಡಬೇಕಾಗಿತ್ತು, ಒಂಟಿ ಕಾಲಿನಲ್ಲಿ ನಿಂತು ತಣ್ಣೀರಿನಲ್ಲಿ ತಪಸ್ಸು ಮಾಡಬೇಕಾಗಿತ್ತು. ಆದರೆ ಈಗ ಈ ಕಲಿಯುಗದಲ್ಲಿ ಇರ್ತಕ್ಕಂತಹದ್ದು ಬರೀ ಭಕ್ತಿ ಕಣಪ್ಪ. ಆ ಭಕ್ತಿಯಿಂದ ನಾವು ಏನು ಮಾಡಿದ್ರೆ ಅದೆಲ್ಲವೂ ಕೂಡ ನಮಗೆ ಸೇರ್ಕೊಂಡು ಹೋಗುತ್ತೆ. ಭಕ್ತಿ ನಿಲುಪಿ ಪರಮಾತ್ಮುನಿ ಚೇರೆ ಭಾವನು ಗಲವಲೆರ. ಆ ಭಕ್ತಿಯಿಂದ ಮಾತ್ರ ಪರಮಾತ್ಮನನ್ನ ಸೇರ್ಲಿಕ್ಕೆ ಸಾಧ್ಯ ಇದೆ. ಶ್ರೀರಾಮ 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 ಎನುಚು ఏ వేళ మదిలోన వెదుకుచున్నా, ಗೋಪಾಲ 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 ಎನುಚು చిత్తంబు నీ మీద చేర్చియున్నా, కమలాక్ష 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 ఎనుచు చుక్కులు నీ మూర్తి చూచుచున్నా, పరమాత్మ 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 ఎనుచును పట్టుగా నీ స్మరణ పట్టియున్నా, తల్లి తండ్రి దాత దైవమనుచు, తల్లి తండ్రి దాత దైవమనుచు నమ్మినాడను దీనుల సొమ్ము నీవే, నమ్మినాడను దీనుల సొమ్ము నీవే. అమర నారాయణాచ్యుత హరిముకుంద కలుష సంహర కైవర పురవిహార, అమర నారాయణాచ్యుత హరిముకుంద కలుష సంహర కైవర పురవిహార.
ಜಯ ಜಯ ರಘುರಾಮ ಜಯ ಸತ್ಯ ಭಾಷಣ ಜಯ ಭಕ್ತ ಪೋಷಣ ಜಯತು ರಾಮ ಜಯ ನವ ಗುಣಹಾರ ಜಯ ಸುಂದರಾಕಾರ ಜಯ ಸುಜನ ಮಂದಾರ ಜಯತು ರಾಮ ಜಯ ಜಯ ಪಣಿಶಯನ ಜಯ ಪಕ್ಷಿ ವಾಹನ ಜಯ ರುಕ್ಮಿಣೀನಾಥ ಜಯತು ಕೃಷ್ಣ ಜಯ ವಿಷ ಕುಚಪಾನ ಜಯ ಪರಮ ಪಾವನ ಜಯ ಜಯ ಕರ ವಿನುತ ಜಯತು ಕೃಷ್ಣ. పట్టు వదలక నిన్న ఆత్మ బట్టియున్న రక్షకుడు నీవే రక్షించు రామకృష్ణ. పట్టు వదలక నిన్నాత్మ బట్టియున్న రక్షకుడు నీవే రక్షించు రామకృష్ణ. రక్షకుడు నీవే రక్షించు రామకృష్ణ. ಶ್ರೀರಾಮ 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 ಎನ್ನುಚು ఏ వేళ మదిలోన వెదుకుచు. ರಾಮ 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 ಅಂತ ಹೇಳಿ ನಾನು ನನ್ನ ಹೃದಯದಲ್ಲಿ ಹುಡುಕ್ತಾ ಇದ್ದೇನೆ. ಸಂತ ಕಬೀರದಾಸರು ಒಂದೇ ಒಂದು ಲೋಟ ನೀರು ಕುಡಿಯೋದಕ್ಕೆ ನಾನು ಭಯ ಪಡ್ತೀನಪ್ಪ ಅನ್ನೋರು. ಯಾಕೆ ಸ್ವಾಮಿ ಹೇಳ್ತೀರಾ ಅಂದ್ರೆ, ನನ್ನ ಹೃದಯದಲ್ಲೆಲ್ಲ ರಾಮನಾಮವನ್ನು ಬರ್ಕೊಂಡು ಬಿಟ್ಟಿದ್ದೇನೆ, ಆ ನೀರು ಕುಡಿದ್ರೆ ಎಲ್ಲಿ ಅದು ಅಳಿಸಿ ಹೋಗುತ್ತೋ ಅಂತ ನನಗೆ ಭಯ ಅಂತ ಹೇಳಿ ಕಬೀರದಾಸರು ಹೇಳೋದು. ಹಾಗೆ ಅಷ್ಟು ಭಕ್ತರು. ಹಾಗೆ ತಾತಯ್ಯನವರು ಹೇಳ್ತಕ್ಕಂತಹ ವಿಚಾರಗಳು ಅದೇ. ರಾಮ ರಾముని ಭಜನ ಸೇವೆ ಮನಸಾ ರಾಮುని ಭಜನ ಸೇವೆ. ಯಾಕೆ? ಪಾರములేని ಅಪಾರ ಪಾಪములు ಪರಿಹರಿಂಚು ಪರಮಾತ್ముండితుడు. ಎಷ್ಟೋ ನಮಗೆ ಗೊತ್ತಿಲ್ದಿರ, ಗೊತ್ತೋ ಗೊತ್ತಿಲ್ದಿರ ಎಷ್ಟೋ ಪಾಪ ಕರ್ಮಗಳನ್ನ ನಾವು ಮಾಡಿದ್ದೇವೆ. ನಮ್ಮ ಕರ್ಮಗಳು ನಮ್ಮ ಹಿಂದೆ ಬರ್ತಾ ಇದೆ. ಯಾವ ರೀತಿಯಾಗಿ ಹಸುವಿನ ಹಿಂದೆ ಕರು ಹೋಗುತ್ತೋ, ಯಾವ ರೀತಿಯಾಗಿ ನೆರಳು ನಮ್ಮನ್ನ ಹಿಂಬಾಲಿಸುತ್ತೋ, ಆ ರೀತಿಯಾಗಿ ನಮ್ಮ ಕರ್ಮಗಳು ನಮ್ಮ ಹಿಂದೆ ಇದೆ ಕಣಪ್ಪ. తన పూర్వ కర్మంబు తప్పక తను వెంట తగలి వ్యాపించకది యాల విడుచు. ನಮ್ಮ ಪೂರ್ವ ಜನ್ಮದ ಕರ್ಮಗಳು ಏನಿದೆಯೋ ಅದು ನಮ್ಮನ್ನು ಹಿಂಬಾಲಿಸಿಯೇ ಹಿಂಬಾಲಿಸುತ್ತೆ, ಅದು ನಿನ್ನನ್ನು ಬಿಡೋದಿಲ್ಲ. ಯಾವ ರೀತಿಯಾಗಿ ದಶರಥ ಮಹಾರಾಜ ಅವನು ಯೌವನದಲ್ಲಿ ಇದ್ದಾಗ ಶ್ರವಣ ಕುಮಾರನನ್ನ ಬಾಣದಿಂದ ಹೊಡೆದಿತ್ತು. ಆ ಋಷಿ ಮುನಿಗಳು ಅವರ ಅಪ್ಪ ಅಮ್ಮ ಶಾಪ ಕೊಡ್ತಾರೆ, ಅಪ್ಪ ನಿನಗೂ ಕೂಡ ಮರಣ ಕಾಲದಲ್ಲಿ ಒಂದು ಪುತ್ರ ವಿಯೋಗ ಆಗಲಿ ಅಂತಂದು. 60,000 ವರ್ಷಗಳು ದಶರಥ ಮಹಾರಾಜ ಇದ್ದ ಅವನು ಯೌವನದಲ್ಲಿ ಆಗಿದಂತಹ ಘಟನೆ ಅವನು ಮರಣ ಸಮಯದಲ್ಲಿ ಅವನಿಗೆ ಜ್ಞಾಪಕ ಬರುತ್ತೆ, ಅಯ್ಯ ಇದು ನನ್ನ ಕರ್ಮ ಕಣಪ್ಪ, ಏನು ಮಾಡಕ್ಕಾಗಲ್ಲ. తన పూర్వ కర్మంబు తప్పక తను వెంట తగలి వ్యాపించకది యాల విడుచు. ನಮ್ಮ ಕರ್ಮಗಳು ಏನಿದೆಯೋ ಅದು ನಮ್ಮನ್ನ ಹಿಂಬಾಲಿಸಿಯೇ ಹಿಂಬಾಲಿಸುತ್ತೆ. ಅದು ಬುತ್ತಿ ಇದ್ದ ಹಾಗೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದಕ್ಕೆ ತಾತಯ್ಯನವರು ಹೇಳಿದ್ರು, ಅಪ್ಪ ಎಷ್ಟೇ ಕರ್ಮ ಇರಲಿ, పారములేని అపార పాపములు పరిహరించు పరమాత్ముండితుడు రాముని భజన సేవే మనಸ రాముని ಭಜನ ಸೇವೆ. ಅಯ್ಯ ಏನನ್ನ ಇರ್ಲಿನಪ್ಪ, ನಿನ್ನ ಮೂಟೆ ಎಷ್ಟೇ ದೊಡ್ಡದಾಗಿರ್ಲಿ, ಅಂತ್ಯమందైన ಈ ಶತకంಬು ಅಭ್ಯసించి ಸ್ಮರಣ చేసిన ನರುಡು ಸದ್ಗುರುನಿ ಚೇರು. ನೀನು ಏನೇನು ಮಾಡ್ಕೊಂಡು ಬಂದಿದ್ದೀಯೋ ಅದು ಗೊತ್ತಿಲ್ಲ, ಅದು ಎಷ್ಟು ಮೂಟೆ ಕರ್ಮದ ಮೂಟೆ ಇದೆಯೋ ನನಗೆ ಗೊತ್ತಿಲ್ಲ, ಆದರೂ ಕೊನೆಯಲ್ಲಾದರೂ ಕೂಡ ಈ ರಾಮನಾಮ ಸ್ಮರಣೆಯನ್ನ ಮಾಡಿ ನೀನು ಪಾವನವನಾಗಯ್ಯ ಅಂತ ಹೇಳುದು. ತನ ಪೂರ್ವ ಕರ್మంబు ತಪಕಾತನು వెంట తగలి వ్యాపించకది యాల విడుచు ರಾಮನಾಮಾಮೃತ ಸ್ಮರಣ ಲೋಲುಂಡೈತೆ ಅತಿ ಘೋರ ದುರಿತములు వంటుವತని. ನೋಡಪ್ಪ, ನಿನ್ನ ಕರ್ಮ ನಿನ್ನನ್ನು ಹಿಂಬಾಲಿಸಿಕೊಂಡು ಬರುತ್ತೆ, ಅದು ತಪ್ಪಿಸಲು ಸಾಧ್ಯ ಇಲ್ಲ. ಆದರೆ ಇದನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಮಾರ್ಗ ಇದೆ ಕಣಯ್ಯ. ರಾಮನಾಮಾಮೃತ ಸ್ಮರಣ ಲೋಲುಂಡೈತೆ. ಯಾರಾದ್ರೆ ರಾಮನಾಮದ ಸ್ಮರಣೆಯನ್ನ ಪ್ರತಿನಿತ್ಯ ಪ್ರತಿಕ್ಷಣ ಅವನ ಉಸಿರಿರೋವರೆಗೂ ಮಾಡ್ಕೊಂಡು ಹೋಗ್ತಾ ಇರ್ತಾನೋ ಕೊನೆಯದಾಗಿ, ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಕರ್ಮಗಳು ಅವನಿಗೆ ಅಂಟೋದಿಲ್ಲ ಅಂತ. ಈ ಕಾರಣದಿಂದ ತಾತಯ್ಯನವರು ಶ್ರೀರಾಮ ಭವತಾರಕ ಮಂತ್ರವನ್ನ ಕೊಟ್ಟರು. ಯಾವ ರೀತಿಯಾಗಿ ಶಿವ ಪಾರ್ವತಿಗೆ ಹೇಳಿದನೋ ಆ ರೀತಿಗೆ ತಾತಯ್ಯನವರು ಈ ಒಂದು ಕಲಿಯುಗದ ಪ್ರಭಾವವನ್ನು ನೋಡಿ, ಈ ಮಾಯೆಯ ಪ್ರಭಾವವನ್ನು ನೋಡಿ, ಈ ಕರ್ಮಗಳ ರಾಶಿಯ ಮೂಟೆಗಳನ್ನು ನೋಡಿ ಶ್ರೀರಾಮ ಭವತಾರಕ ಮಂತ್ರವನ್ನ ಈ ಜಗತ್ತಿಗೆ ಕೊಟ್ಟರು. ಇದು ಏನಪ್ಪ ಮಂತ್ರ ಅಂತಂದ್ರೆ, ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ಇದು ತಾತಯ್ಯನವರು ನೀಡಿರ್ತಕ್ಕಂತಹ ಶ್ರೀರಾಮ ಭವತಾರಕ ಮಂತ್ರ. 3 ಸಲ ರಾಮ ಅಂದ್ರೆ ಸಹಸ್ರನಾಮಕ್ಕೆ ಸರಿ ಅಂತ ಈಶ್ವರ ಪಾರ್ವತಿಗೆ ಹೇಳಿದಾಗ, ಇಲ್ಲಿ ತಾತಯ್ಯನವರು 5 ಬಾರಿ ರಾಮನಾಮ ಸ್ಮರಣೆಯನ್ನು ಕೊಟ್ಟಿದ್ದಾರೆ. ಈ ರಾಮನಾಮ ಸ್ಮರಣೆಯನ್ನ ಪಠಣೆಯನ್ನ ಮಾಡಿದರೆ ನಮ್ಮಲ್ಲಿ ಇರ್ತಕ್ಕಂತಹ ಕರ್ಮಗಳು ನಾಶವಾಗುತ್ತೆ ಅಂತ ತಾತಯ್ಯನವರು ಹೇಳಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರು ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ, ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಆ ಸದ್ಗುರುಗಳ ಪಾದದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಆ ಒಂದು ರಾಮನಾಮವನ್ನ ಎಲ್ಲರೂ ಕೂಡ ಹೇಳೋಣ. ನಾನು ಹೇಳ್ಕೊಡ್ತೀನಿ, ಅದ್ರ ಪ್ರಕಾರವಾಗಿ ಹೇಳೋಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ಎಲ್ಲರೂ ಹೇಳಿ, ರಾಮ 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 ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ಸದ್ಗುರು ತಾತಯ್ಯ ಗಾರಿ ಪಾದಮೇ ಗತಿ ಗೋವಿಂದ ಗೋವಿಂದ. ಸದ್ಗುರು ತಾತಯ್ಯ ಗಾರಿ ಪಾದಮೇ ಗತಿ ಗೋವಿಂದ ಗೋವಿಂದ. ಸದ್ಗುರು ತಾತಯ್ಯ ಗಾರಿ ಪಾದಮೇ ಗತಿ ಗೋವಿಂದ ಗೋವಿಂದ. ಹರ ನಮಃ ಪಾರ್ವತಿ ಪತಯೇ. ಇಷ್ಟೊತ್ತು ಆ ಒಂದು ಸದ್ಗುರು ತಾತಯ್ಯನವರ ಒಂದು ನಾಲ್ಕು ಮಾತುಗಳನ್ನು ಆಡ್ತಕ್ಕಂತಹ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲ ಹಿರಿಯರಿಗೆ ನಮಸ್ಕರಿಸ್ತಾ, ಈ ದಿನ ತಾವೆಲ್ಲರೂ ಕೂಡ ಶಾಂತ ಚಿತ್ತರಾಗಿ ತಾತಯ್ಯನವರ ಒಂದು ಮಾತುಗಳನ್ನು ಕೇಳಿದ್ದೀವಿ. ನಿಮಗೆಲ್ಲರಿಗೂ ಕೂಡ ಆ ಸದ್ಗುರುಗಳ ಒಂದು ಕೃಪೆ ಇರಲಿ, ಆಶೀರ್ವಾದ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ನನ್ನ ಮಾತುಗಳನ್ನ ಸದ್ಗುರುಗಳ ಪಾದ ಪದ್ಮ ಕಮಲಗಳಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ತಮಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.